ನಿಮ್ಮ ಹತ್ರ ಎರಡು ರೂಪಾಯಿ ಇದ್ದರೆ ಒಂದು ರೂಪಾಯಿಯನ್ನು ಆಹಾರಕ್ಕಾಗಿ ಬಳಸಿ ಮತ್ತು ಇನ್ನೊಂದು ರೂಪಾಯಿನ ಪುಸ್ತಕ ಓದಲಿಕ್ಕೆ ಬಳಸಿ. ಆಹಾರ ನಿಮ್ಮನ್ನು ಜೀವಂತವಾಗಿರುವಂತೆ ಮಾಡುತ್ತದೆ ಮತ್ತು ಪುಸ್ತಕವು ಜೀವನದಲ್ಲಿ ಹೇಗಿರಬೇಕು ಎಂಬುದನ್ನು ತಿಳಿಸುತ್ತದೆ. ಹಾಯ್, ಹೆಲೋ, ನಮಸ್ಕಾರ. ಇವತ್ತು ನಾವು ಹೊರಟಿದ್ದೆ ಮಾದರಿ ಗ್ರಂಥಾಲಯನ ವೀಕ್ಷಿಸಲಿಕ್ಕೆ. ಈ ಮಾದರಿ ಗ್ರಂಥಾಲಯದಲ್ಲಿ ಯಾರಿದ್ದಾರೆ ಮತ್ತು ಇದರ ಕಾರ್ಯವೈಖರಿ ಏನು ಮತ್ತು ಇದರ ವಿಶೇಷತೆ ಏನು ಅನ್ನೋದನ್ನು ಕೂಡ ನಾನು ನಿಮಗೆ ಇವತ್ತು ತಿಳಿಸ್ತೇನೆ. ಸುಳ್ಯ ತಾಲೂಕು, ದಕ್ಷಿಣ ಕನ್ನಡ ಜಿಲ್ಲೆ, ಮಂಡೆಕೋಲು ಅನ್ನುವ ಗ್ರಾಮದಲ್ಲಿ ಈ ಗ್ರಂಥಾಲಯ ಕಂಡುಬರೋದು. ಈ ಗ್ರಂಥಾಲಯದ ವಿಶೇಷತೆ ಏನಪ್ಪಾ ಅಂದರೆ, ಕಳೆದ ಹದಿಮೂರು ವರ್ಷಗಳಿಂದಲೂ ಸಾವಿತ್ರಿ ಅಕ್ಕವರು ಈ ಗ್ರಂಥಾಲಯನ ನಡ್ಸ್ಕೊಂಡು ಬರ್ತಿದ್ದಾರೆ. ಮಂಡೆಕೋಲು ಗ್ರಾಮದ ಗ್ರಾಮ ಪಂಚಾಯಿತಿ ಪಕ್ಕದಲ್ಲೇ ಈ ಒಂದು ಗ್ರಂಥಾಲಯ ಕಂಡುಬರೋದು. ಇದರ ಮತ್ತೊಂದು ಹೆಸರಂದ್ರೆ ಅರಿವು ಜ್ಞಾನ ಕೇಂದ್ರ. ಈ ಗ್ರಂಥಾಲಯನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇವರೇ ಆ ಗ್ರಂಥಾಲಯನ ನಡೆಸ್ಕೊಂಡು ಬರ್ತಾ ಇರೋದು. ಗ್ರಂಥಾಲಯದ ಪುಸ್ತಕ ಆ ಕಡೆ ಈ ಕಡೆ ಆಗಿತ್ತು ಅಂತ ಅದನ್ನ ಸರಿಸ್ಕೊಂಡು ಊಟದ ಸಮಯ ಆಗಿದ್ರಿಂದ ಭಾರತಿ ಆಂಟಿಯವ್ರ ಮನೆಗೆ ಹೋದ್ವಿ. ಇವ್ರ ಮನೆಯಲ್ಲೇ ನಮಗೆ ಊಟದ ವ್ಯವಸ್ಥೆಯನ್ನು ಕೂಡ ಮಾಡಿದ್ರು. ಜೀವನದಲ್ಲಿ ನಾವು ಯಾರನ್ನ ಬೇಕಾದ್ರೂ ಮರಿಬೋದಂತೆ, ಆದ್ರೆ ಅವರ ಮನೆಗೆ ಕರೆದು ಊಟ ಹಾಕಿರ್ತಾರಲ್ಲ, ಅಂತಹ ಜನರನ್ನ ನಾವು ಯಾವತ್ತೂ ಮರೆಯೋಕ್ಕಾಗಲ್ಲ. ಅಂತಹ ಸಾಲಿನಲ್ಲಿ ಭಾರತಿ ಆಂಟಿಯವರು ಕೂಡ ಒಬ್ರು. ಅವರಿಗೆ ಧನ್ಯವಾದ ಹೇಳ್ತಾ ಮತ್ತೆ ನಾವು ಹೊರಟಿದ್ದೆ ಗ್ರಂಥಾಲಯ ನೋಡ್ಲಿಕ್ಕೆ. ನಾಲ್ಕೂವರೆ ಐದು ಗಂಟೆ ಆಯ್ತಿದ್ದಂಗೆ ಪುಟ್ಟ ಪುಟಾಣಿ ಮಕ್ಕಳೆಲ್ಲ ಕೂಡ ಗ್ರಂಥಾಲಯಕ್ಕೆ ಬರ್ತಾರೆ. ಬಂದು ಅಲ್ಲಿ ಪುಸ್ತಕಗಳನ್ನು ಓದ್ತಾರೆ. ಮತ್ತೆ ಇತರ ಚಟುವಟಿಕೆಗಳಂದ್ರೆ ಅಲ್ಲಿ ದಿನನಿತ್ಯ ಯೋಗ, ಭರತನಾಟ್ಯ ಮತ್ತು ಯಕ್ಷಗಾನವನ್ನು ಕೂಡ ಕಲಿಸ್ತಾರೆ. ದಿನನಿತ್ಯ ಅವರಿಗೆ ಈ ಥರ ಚಟುವಟಿಕೆಯಿಂದ ತೊಡಗೋದ್ರಿಂದ ಪೋಷಕರಿಗೂ ತುಂಬ ಇಷ್ಟ ಆಗಿ ತಮ್ಮ ಮಕ್ಕಳನ್ನ ಗ್ರಂಥಾಲಯಕ್ಕೆ ಕಳಿಸ್ಲಿಕ್ಕೆ ಶುರು ಮಾಡಿದ್ದಾರೆ. ಮೊದಮೊದಲಿಗೆ ಸಾವಿತ್ರಿ ಅಕ್ಕವರ ಗ್ರಂಥಾಲಯಕ್ಕೆ ಯಾರು ಮಕ್ಕಳು ಕೂಡ ಬರ್ತಾ ಇರಲಿಲ್ಲ. ನಂತರ ಅವರು ಅಕ್ಕಪಕ್ಕದಲ್ಲೇ ಇದ್ದ ಶಾಲೆಗಳಿಗೆ ಭೇಟಿ ನೀಡಿ, ನಮ್ಮ ಗ್ರಂಥಾಲಯದಲ್ಲಿ ಈ ಥರ ಚಟುವಟಿಕೆಗಳನ್ನು ಹಮ್ಮಿಕೊಳ್ತಾ ಇದ್ದೇವೆ, ನೀವು ಯಾರಾದರೂ ಆಸಕ್ತರಿದ್ದರೆ ಬಂದು ಸೇರ್ಕೋಬೋದು ಅಂತ ಹೇಳಿದಾಗ ಇವರೆಲ್ಲ ಪೇರೆಂಟ್ಸ್ನ ಒಪ್ಪಿಸಿ ನಂತರ ಇಲ್ಲಿಗೆ ಜಾಯ್ನ್ ಆಗ್ತಾರೆ. ಪ್ರತಿನಿತ್ಯ ಈ ಚಟುವಟಿಕೆಗಳು ನಡೀತಾನೆ ಬಂದಿದೆ. ಈ ಚಟುವಟಿಕೆಗಳಿಂದ ಮಕ್ಕಳು ತುಂಬಾ ಚುರುಕಾಗ್ತಾರೆ. ಈ ಗ್ರಂಥಾಲಯದಲ್ಲಿ ಹೆಚ್ಚು ಜನರು ತಮ್ಮ ಪುಸ್ತಕಗಳನ್ನು ಓದ್ತಾರೆ ಮತ್ತು ಇಲ್ಲಿ ಎಂಟು ಸಾವಿರಕ್ಕೂ ಅಧಿಕ ಪುಸ್ತಕಗಳಿವೆ ಅಂತ ಹೇಳ್ತಾ, ಇನ್ನೇನು ಸಮಯ ಆಗಿತ್ತು ಅಂತ ಬೆಳಗ್ಗೆಯಿಂದ ಸಂಜೆ ತನಕ ನಾವು ಗ್ರಂಥಾಲಯದಲ್ಲೇ ಸಮಯವನ್ನು ಕಳೆದ್ವಿ. ಇನ್ನೇನು ಹೊರಡಬೇಕು ಅನ್ನೋ ಸಮಯದಲ್ಲಿ ನಮಗೆ ಬಿಟ್ಟೋಗೋಕ್ಕೆ ಮನಸ್ಸಿರಲಿಲ್ಲ, ಆದರೂ ಕೂಡ ಬಿಟ್ಟೋಗೋವಂಥ ಪರಿಸ್ಥಿತಿ ಇತ್ತು. ಅಲ್ಲಿಂದ ಹೋಗಬೇಕಾದ್ರೆ ಪರಿಸರ ಹೇಗಿದೆ ಅನ್ನೋದನ್ನು ಕೂಡ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. Thank you for watching. Keep support. Please do subscribe, like, share, comment. Thank you. Thank you for watching. Please do subscribe our channel.